ದೂತ!
ನಮೋ ನಮಃ ಒಡೆಯ.
ಯಾದೂತ?
ಓ ನಾಥ ನಾಥ ನಾಥ,
ಏನ್ ನಾಥ?
ಅದೇ ನೀವೇ ನಾಥ ನಾಥ.
ನಾಥ! ಸರಿ ಮಧ್ಯರಾತ್ರಿಯ ಕಾಲ, ಎಲ್ಲವರು ಸುಖ ನಿದ್ರೆಯಲ್ಲಿರುವಂತಹ ಈ ಹೊತ್ತಿನಲ್ಲಿ
ಹೌದೌದು, ಕೆಲವು ಜನ ಮಾತ್ರ ಎಚ್ಚರಿದ್ದಾರೆ,
ಏ ಇನ್ನೊಬ್ಬರು ಸುದ್ದಿ ಹೇಳ್ತಾ ಇಲ್ಲ ನಾನು.
ನಮ್ಮಿಬ್ಬರು ಸುದ್ದಿ ಹೇಳ್ತಾರೆ.
ನನ್ನ ವಿಷಯ ಇಬ್ಬರದ್ದು ಅಲ್ಲ, ದಶಕಂಠನಾದಂತಹ ಈ ರಾವಣನಿಗೆ
ಹೌದೌದು, ಮಧ್ಯರಾತ್ರಿ ಯಾಕೆ ಎಚ್ಚರ ಆಯ್ತು?
ಕಾರಣ ಉಂಟು.
ಏನ್ ಒಡೆಯ?
ನಿದ್ರೆ ಬಂದ್ರಲ್ವೇನು ಎಚ್ಚರಿಕೆ ಆಗುವುದು?
ಹೌದೌದು.
ಇದುವರೆಗೆ ನಿದ್ರಿಸಿದವನು ನಾನಲ್ಲ.
ಹಾ, ಏನ್?
ಇದಕ್ಕೆ ಕಾರಣ ಸೀತೆಯ ಅಪ್ರತಿಮವಾದಂತಹ ಚೆಲುವು.
ಹಾ ಹಾ ಆ
ಹನ್ನೊಂದು ದಿವಸ ಪಂಚವಟಿಯಲ್ಲಿರುವಂತಹ ಸೀತೆಯನ್ನ ಸನ್ಯಾಸಿ ವೇಷದಿಂದ ಹೋಗಿ ಅಪಹರಿಸಿ ತಂದು ಈ ಲಂಕೆಯ ಅಶೋಕವನದಲ್ಲಿಟ್ಟವರು ನಾನು.
ಆ ಆ ಹಾ, ಹೌದೌದು.
ಯಾವಾಗ ಅವಳನ್ನ ಇಲ್ಲಿವರೆಗಾಗಿ ಕರೆತಂದನೋ ಅಂದಿನಿಂದ ಇಂದಿನವರೆಗೆ
ಆ ನಿದ್ದೆಯೇ ನಿಮಗೆ ಬರಲಿಲ್ಲ.
ಸರಿಯಾಗಿ ನಿದ್ರೆ ಮಾಡಿದವನಲ್ಲ.
ಒಂದ್ ದಿವಸ ನೀವು ಸರಿ ನಿದ್ದೆ ಮಾಡಲಿಲ್ಲ.
ಎಂತದ್ದು? ಹೊಟ್ಟೆ ತುಂಬ ಊಟ ಮಾಡಿದವನಲ್ಲ.
ಆಹಾ,
ಪ್ರತಿ ಕ್ಷಣ ಕ್ಷಣಕ್ಕೂ
ಸೀತೆ ಸೀತೆ ಅಂತ ಹೇಳ್ತಾ ಇದ್ದವರು.
ಅವಳದ್ದೇ ನೆನಪು, ಅವಳದ್ದೇ ಕನವರಿಕೆ.
ಹೌದೌದು ಹೌದೌದು.
ನಾನು ಈಗ ಯೋಚನೆ ಮಾಡುತ್ತಾ ಇದ್ದದ್ದು, ಸೀತೆಯನ್ನ ತರುವ ವಿಷಯದಲ್ಲಿ ನಾನೊಂದು ಸಣ್ಣ ತಪ್ಪು ಮಾಡಿರಬೇಕು ಎನ್ನುವ ಹಾಗೆ.
ಏನು? ಆ ಸಣ್ಣ ತಪ್ಪದೇನ್? ಸಣ್ಣ ತಪ್ಪ,
ಎಂತದ್ದು?
ಸಣ್ಣ ತಪ್ಪು ಯಾಕೆ?
ಯಾಕೆ ಗೊತ್ತಾ? ಸನ್ಯಾಸಿ ವೇಷದಿಂದಲೇ ಹೋದದ್ದು ನನ್ನ ತಪ್ಪು.
ಓಹೋ, ಅಂದ್ರೆ
ಸನ್ಯಾಸಿಗಳು ಬಯಸುವುದೇನಲ್ಲ,
ಏನನ್ನ?
ಒಂದನ್ನು ಮಾತ್ರ.
ಹೌದು, ಒಂದೇ ಅವರಿಗೆ ಸಾವಿರದ ಒಂದು,
ಯಾವುದೊಂದು ಅಲ್ವಾ?
ಯಾವುದು ಒಂದು ಹಿಂದೆ ಎಷ್ಟು ಇರಬಹುದು?
ಸಾವಿರದ ಒಂದು, ಅದ್ರ ಜೊತೆಗೆ
ನೂರ ಒಂದು,
ಮೋಕ್ಷ ಸಂಪಾದನೆ ಒಂದೇ ಅವರ ಬಯಕೆ.
ಸಾವಿರದ ಒಂದು ಎನ್ನುವುದರ ಅರ್ಥ ಹಾಗೆ ಅಂತ ಕೆಲವು ಜನ ಹೇಳಿದ್ದಕ್ಕೆ ನಾನು ಹೀಗೆ ಹೇಳಿದ್ದೆ ಒಡೆಯ.
ಪರಬ್ರಹ್ಮ ಅದು.
ಹೌದೌದು.
ಏ, ನಾನು ಅಷ್ಟೇ ಸನ್ಯಾಸಿ ವೇಷದಿಂದ ಹೋದಂತಹ ನಾನು ಈಗಲೂ ಬಯಸುತ್ತಾ ಇದ್ದದ್ದು ಒಂದನ್ನೇ.
ವಾ ಒಂದೇ ದೇವರೇ, ಬಹಳ ಜನ ಕರೀತಾರೆ ನಿಮ್ಮನ್ನು ಹಾಗಿದ್ರು,
ಯಾವುದೊಂದು?
ನಿಮ್ಮ ನಿರೀಕ್ಷೆಯಲ್ಲಿ ಇರ್ತಾರೆ ಅಂತ ಹೇಳಿ.
ಸೀತೆಯ ಸುಖ ಮಾತ್ರ.
ಒಂದು.
ಹ, ಆ ಕಾರಣಕ್ಕಾಗಿ ಮಧ್ಯರಾತ್ರಿಯ ಕಾಲ ಸೀತೆಯನ್ನ ಕಾಣುವುದಕ್ಕಾಗಿ ಮೈ ಮುರಿದೆದ್ದು ಮುದ್ದು ಮಡದಿಯಾದಂತಹ ಮಂಡೋದರಿಯನ್ನ ಒಡಗೂಡಿಕೊಂಡು ನೇರವಾಗಿ ಹೊರಟು ಬಂದಿದ್ದೇನೆ ನಾನು.
ಹೌದೌದು. ಆ ಆ ಆ ಆ ಹೌದೌದು.
ಹೇಗೆ ಇವತ್ತಿನ ಈ ರಾವಣನ ಬಗೆ ಪರಿಯೆಲ್ಲ ಹೇಗೆ?
ದೇವ್ರೇ, ಒಡೆಯ, ನಾನು ಇಲ್ಲಿವರೆಗೆ ನಿಜಗಣ್ಣಲ್ಲೇ ಇದ್ದೆ.
ಏನು?
ಈಗ ಒಮ್ಮೆ ಪಕ್ಕನೆ ಕಂಡುಬಿಟ್ಟು ನೋಡ್ತಾ ಇದ್ದೇನೆ ಒಡೆಯ. ಯಾವತ್ತಂತೆ ನೀವು ಇವತ್ತಿಲ್ಲ, ಇವತ್ತಿನಂತೆ ಮತ್ತಿನ್ನು ಇರ್ತೀರಿ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಅದು ನೀನು ಈಗ ಸಾಯುವುದು ನೀನು.
ಅದಲ್ಲ ಅಂದ್ರೆ ಯಾವತ್ತೂ ನೀವು ಹೇಗೆ ಘೋರ ರಾವಣ, ಭೀಕರ ರಾವಣ, ಇವತ್ತು ಹಾಗಲ್ಲ ಒಡೆಯ. ಈ ರಾವಣ ಸುಂದರ ರಾವಣ, ಸುಂದರ
ಘೋರ ರಾವಣ ಅಲ್ಲ, ಸುಂದರ ರಾವಣ, ಶೃಂಗಾರ ರಾವಣ.
ಸುಂದರ ರಾವಣ. ಮತ್ತೆ
ಸೀತೆಯನ್ನ ಮೆಚ್ಚಿಸುವುದಕ್ಕಾಗಿಯೇ ಇಷ್ಟು ಶೃಂಗಾರ.
ಹೌದೌದು,
ಹೇಗೋ ನನ್ನ ಶೃಂಗಾರ
ಕೇಳುದೆಂತದೆ ಅದ್ ಮತ್ತೆ ಕೇಳುದೆಂತದೆ ಅದ್ರಲ್ಲಿ ಎಂತ ಶೃಂಗಾರ ಒಡೆಯ.
ಅಂದ್ರೆ
ಆ ನಿಮ್ಮ ತಲೆಯಲ್ಲಿರುವಂತ ಒಂದು ರುಂಡಾಸ್ ಉಂಟಲ್ಲ,
ಏ ತಲೆಯ ಮೇಲಿರುವುದು ಮುಂಡಾಸು, ರುಂಡಾಸಲ್ಲ. ಏನು?
ಅದು ರುಂಡಾಸೆ.
ಯಾಕೆ
ಈಗ ನೋಡಿ, ಈಗ ನಮ್ಮ ಕುತ್ತಿಗೆ ಮೇಲ್ಭಾಗಕ್ಕೆ ಏನ್ ಹೇಳ್ತೇವೆ, ಕುತ್ತಿಗೆ ಕೆಳಭಾಗಕ್ಕೆ ಹಾ, ಹಾಗಿದ್ರೆ ಅದು ಕಟ್ಟಿದ್ದೆಲ್ಲಿ?
ರುಂಡ ಮುಂಡ? ರುಂಡಕ್ಕೆ.
ರುಂಡಕ್ಕೆ ಕಟ್ಟೋದ್ರಿಂದ ಅದು ರುಂಡಾಸೆ. ಮುಂಡ ಕಟ್ಟರೆ ಮಾತ್ರ ಮುಂಡಾಸೆ.
ನಿನ್ನ ಕರ್ಮ ನಿನ್ನದು. ಒಂದೊಂದು ಸಂಶೋಧನೆ ಮಾಡಿ ಸಾಹಿತ್ಯ ಮಹಾರಾಯ. ತಲೆಗೆ ಕಟ್ಟುವುದು ಮುಂಡಾಸೆ, ಅದು ಮುಂಡಕ್ಕೆ ಕಟ್ಟುವುದು ಬೇರೆ ಅದು.
ಮುಂಡಾಸೆಯ ಆಯ್ತು ಒಡೆಯ. ಉಳಿದವರೆಲ್ಲಾದ್ರೂ ಕಟ್ಟಿದ್ದೋ ಅಥವಾ ಮುಂಡಾಸಿಗೆ ತಲೆಯನ್ನ ಸೇರಿಸಿದ್ದು ಅಂತ ಗೊತ್ತಾಗುದಿಲ್ಲ. ಇದು ಕಟ್ಟಿದ್ದು ಅಲ್ಲ, ಸೇರಿಸಿದ್ದು ಅಲ್ಲ, ಇದು ತಲೆಯಲ್ಲಿ ಹುಟ್ಟಿದ್ದು ಎನ್ನುವಂತೆ ಭಾಸವಾಗ್ತಾ ಉಂಟು ಒಡೆಯ. ಇಡೀ ಮುಂಡಾಸಿ ಒಂದು ಆ ತುರಾಯಿ, ಅದು ಬೆಳ್ಳಿದು ಎನ್ನುವುದಕ್ಕೆ ಅನುಮಾನವೇ ಇಲ್ಲ. ಇಡೀ ಸುವರ್ಣ ಲಂಕೆಯಲ್ಲಿ ಕಾಣುವ ಒಂದೇ ಒಂದು ಬೆಳ್ಳಿ ಯಾವುದು ಕೇಳಿದ್ರೆ ನಿಮ್ಮ ತಲೆ ಮೇಲೆ ಇರುವುದು ಮಾತ್ರ.
ಒಂದಾದ್ರೂ ಬೆಳ್ಳಿ ಬೇಕು ಅಂತ ಇರಿಸಿಕೊಂಡದ್ದು ನಾನು.
ಹೌದು, ಒಂದೇ ಬೆಳ್ಳಿ ಉಂಟು ಅಂತ ಯಾರಿಗೂ ಗೊತ್ತಿಲ್ಲ
ಏ ಬೆಳ್ಳಿಯ ಅವಶ್ಯಕತೆ ಉಂಟೇನೋ?
ಈ ಸುವರ್ಣ ಲಂಕೆ.
ಸುವರ್ಣ ಲಂಕೆ ಇದು.
ಹೌದೌದು.
ನಾನು ಸಂಪಾದಿಸಿದ ಸಂಪಾದನೆಗಳಿವೆಲ್ಲ.
ಮತ್ತೆ ಆಮೇಲೆ ಇರುವಂತಹ ಒಂದು ತಾವ್ರೆ ಒಡೆಯ, ಆ ಅನುಮಾನವೇ ಇಲ್ಲ ಒಡೆಯ.
ಆ ಹ್ಮ್ ಅದು ಬೆಳ್ಳಿಯದ್ದೇ.
ಆದ್ರೂ ಮಧ್ಯೆ ಮಧ್ಯೆ ಹರಳು ಎನ್ನುವುದಲ್ಲುಂಟು ಒಡೆಯ. ಆಮೇಲೆ ನೋಡಿ, ಆ ಸಿಕ್ಕಾಕೊಂಡು ಒದ್ದಾಡ್ತಾ ಇರುವ ಕ್ಯಾದಿಗೆ ನೋಡಿ ಅಲ್ಲಿ
ಕ್ಯಾದಿಗೆ ಅದು ಯಾವಾಗಲೂ ಸಿಕ್ಕಾಕೊಂಡೆ ಒದ್ದಾಡುವವ.
ನೋಡಿ ನೋಡಿ ಹೇಗುಂಟು ನೋಡಿ.
ಕ್ಯಾದಿಗೆ
ಅದೇ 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 ಅದೇ. ಆಮೇಲೆ ಇಡೀ ಮುಖ ಒಂದು ಮೀಸೆ,
ನಿನಗೆ ಇಪ್ಪತ್ನಾಲ್ಕು ಉಂಟು ನೋಡು.
ನಿಮ್ಮ ಮುಖಕ್ಕೊಂದು
ಪೌರುಷದ ಪತಾಕೆ ಅದು.
ಪಟಾಕಿ
ಅದಕ್ಕೆ ಹೋಗಿ ಬೆಂಕಿ ಹಾಕು.
ಆಗ್ತಾ ಇದ್ರಪ್ಪ ಆಗ ಅದಲ್ಲ,
ಪೌರುಷದ ಪತಾಕೆ.
ಅದೇ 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 ಅಂತ ಮೀಸೆ. ಆಮೇಲೆ ಇರುವಂತ ಎದೆಹಾರ, ಅದು ಎದೆಯಲ್ಲೇ ಉಂಟು ಒಡೆಯ.
ಮತ್ತೇನು ಬೆನ್ನಿಗೆ ಬರ್ಬೇಕಾಗಿತ್ತ?
ಹಾಗಲ್ಲ, ಹೇಳಲಿಕ್ಕೆ ಆಗುದಿಲ್ಲ. ಕೆಲವರು ಕೊಟ್ಕೊಂಡು ಬಂದ್ರೆ ಕೊಟ್ಟುವಾಗ ಎದೆಯಲ್ಲಿ ಇರ್ತದೆ, ಬಿಟ್ಟು ಬಂದ ಮೇಲೆ ಬೆನ್ನಿಗೆ ಹೋದ್ರು ಆಯ್ತು. ನಿಮ್ಗೆ ಹಾಗಲ್ಲ, ಎದೆಯಲ್ಲೇ ಉಂಟು ಒಡೆಯ. ಆ ಭುಜ ಕೀರ್ತಿ ನಿಜವಾಗ್ಲೂ ನಿಮ್ಮ ಭುಜಕ್ಕಿರುವುದರಿಂದ ಅದಕ್ಕೊಂದು ಕೀರ್ತಿ ಬಿಟ್ಟರೆ ಮತ್ತೆ ಅದೆಂತ ಭುಜ ಕೀರ್ತಿ ಅದು. ಆಮೇಲೆ ಇರುವಂತ ವೀರಗಸೆ, ನಿಮ್ಮಂತ ವೀರರು ಕಟ್ಟೋದ್ರಿಂದ ಅದು ವೀರಗಸೆ ಒಡೆಯ.
ಏನು
ಒಡೆಯ, ಈ ರಾತ್ರಿಯಲ್ಲೂ ಒಂದೇ ಒಂದು ನಕ್ಷತ್ರ ಕಾಣುವುದಿಲ್ಲ ಒಡೆಯ.
ಯಾಕೆ?
ಎಲ್ಲ ನಿಮ್ಮ ಈ ತಾಮ್ರದೊಳಗೆ ಸೇರ್ಕೊಂಡು.
ಏ ಪಟ್ಟೆ ಪೀತಾಂಬರ ಹೇಗೆ ಪಳ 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 ಪಳ
ಹೌದೌದು, ತುಂಬಾ ಪಳ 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 ಹೊಳಿತಾ ಉಂಟು ಒಡೆಯ. ಹೌದು ಒಡೆಯ, ಈ ಶೃಂಗಾರ ಯಾಕೆ ಏನು ಅಂತ ಗೊತ್ತಾಗ್ಲಿಲ್ಲ.
ಸೀತೆಯನ್ನ ಮೆಚ್ಚಿಸುವುದಕ್ಕಾಗಿ ಕೇವಲ ನೇರವಾಗಿ ನಾವು ಹೋಗುವುದಲ್ಲ, ಸೀತೆಯ ಮನಸ್ಸನ್ನ ಒಲಿಸುವುದಕ್ಕಾಗಿ, ಅವಳ ಮನಸ್ಸನ್ನ ಪರಿವರ್ತಿಸುವುದಕ್ಕಾಗಿ ಸೀತೆಯ ಬಳಿಯಲ್ಲಿ ಅನುಕೂಲಕ್ಕಾಗಿ ಸ್ತ್ರೀಯರನ್ನು ಇರಿಸಿದ್ದೇವೆ.
ಅಂದ್ರೆ ಓಹೋ ಓ, ಶೃಂಗಾರ ಯಾಕೆಂದ್ರೆ ಈ ಹೆಣ್ಣು ಒಲಿಯುವುದೇನಿದ್ರು ಹಾ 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 ಹೌದೌದೌದು.
ಶೃಂಗಾರಕ್ಕೆ, ವಸನ ಆಭರಣಗಳಿಗೆ, ಆ ಕಾರಣಕ್ಕಾಗಿ ಈ ಶೃಂಗಾರ.
ಹಾ ನಾಥ,
ಏ ದೂತ, ಅನುಕೂಲ ಸ್ತ್ರೀಯರನ್ನ ಕಳುಹಿಸಿಕೊಟ್ಟಿದ್ದೇವಲ್ಲ, ವರ್ತಮಾನ ಏನಾದರೂ ಸಿಕ್ಕಿದೆಯಾ?
ಹೌದೌದು. ಆ
ಸೀತೆಯ ಮನಸ್ಸು ಪರಿವರ್ತನೆ ಆಯಿತಂತ, ರಾವಣನ ವಶ ಆಗುವುದಕ್ಕೆ ಸಾಧ್ಯ ಉಂಟಂತ?
ಆ ಆ ವಾ
ಏ ಮೊದಲು ಅವರನ್ನ ಕರೆಸಿ ವಿಚಾರಿಸಿ ನೋಡೋಣ.
ಆ ಅನುಕೂಲೇಶ್ವರ ಸ್ತ್ರೀಯರು ಇವರೇ
ಅನುಕೂಲ ನಾರಿ,
ಅನುಕೂಲ ನಾರಿ.
ಸೀತೆಯ ಜೊತೆಯಲ್ಲಿದ್ದವರು ನೀವು. ಹೇಳಿ, ಸೀತೆಯ ಮನಸ್ಸು ಪರಿವರ್ತನೆ ಹೊಂದಿತೆ?
ಹೇಗೆ ಇವ್ರು? ಹೌದೌದು.
ಏ ತಂದಿರುವಂತಹ ಗಂಟನ್ನು ಕಾಲ ಬಳಿಗೆ ಹಾಕು.
ವಾ ಅಯ್ಯಪ್ಪ, ಅದು ಕಾಲಲ್ಲೇ ಉತ್ತರ ಕೊಟ್ಬಿಟ್ರ ಹೊಡಿಯ.
ಯಾರ ಕಾಲ ಬಳಿಗೆ ಹಾಕಿದ್ದು?
ಯಾರ್ದು ಅಂತ ಹೇಳಿಲ್ಲ, ಕಾಲ್ ಬಳಿ ಅಂತ ಹೇಳಿದ್ರಲ್ಲ ಹೊಡಿಯ.
ಯಾರಿಗಾಗಿ ತಂದದ್ದು?
ತಂದದ್ದು ಸೀತೆ ಒಂದು ಅಯ್ಯೋ ದೇವ್ರೆ.
ಅಲ್ಲಿಯೇ ಹಾಕು. ಬಿಡಿಸು ಗಂಟು
ನಾ ಹೇಳ್ದೆ, ಅವು ಕಂಡ್ರೆ ಸೊಪ್ಪನವ್ರೆ ಕಡ್ದಂಗೆ ಕಟ್ತಾ ಬಿಟ್ಟು
ಹಾಕು.
ಹಾಗೆ ಮಾರ ದೇವ್ರೇ ಕರ್ಮ ಸೊಪ್ಪನವ್ರೆ.
ಅವ ಕಟ್ಟಿದ್ದೇ ಜಾರ್ಕೊಂಡಿರ್ತದೆ.
ಅಯ್ಯೋ ಮತ್ತೆ ಬಿಡಿಸು ಅಂದ್ರಲ್ಲ, ಯಾಕೆ ಕಟ್ಕೊಂಡು ಮತ್ತೆ
ಏ ಗಂಟಿನ ಗಂಟು ಬಿಡಿಸು ಅಂತ ಹೇಳಿದ್ದು.
ಗಂಟಿನ ಗಂಟು ಹ್ಮ್ ಬಿಡಿಸೋದಕ್ಕೆ ಗಂಟಿನ ಗಂಟು ಬಿಡಿಸಿ. ಅಯ್ಯೋ, ಇದು ಕಟ್ಟೋದಿಲ್ಲ, ಎಲ್ಲ ಬಿಡಿಸೋದಕ್ಕಿಂತ ಗಂಟಿನ ಗಂಟು ಬಿಡಿಸೋದ್ರಿಂದ ದೊಡ್ಡ ವಿಷಯ. ಎಲ್ಲ ಬಿಡಿಸಿ ಹೊಡಿಯ.
ಏ ತಂದದ್ದೆಲ್ಲ ತೋರಿಸು ಅವಳಿಗೆ.
ವಾ ಆಯ್ತಾಯ್ತು. ನೋಡಿ ನೋಡಿ ಅಮ್ಮ, ನೋಡಿ, ಇದೊಂದು ನೋಡಿ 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 ನೋಡಿ, ಒಂದಕ್ಕೊಂದುವರೆ ಒಂದಕ್ಕೊಂದುವರೆ ಒಂದಕ್ಕೊಂದುವರೆ.
ಏಯ್ ನೀ ಯಾವುದಕ್ಕೆ ಬಂದದ್ದು?
ಇದೆಲ್ಲ ಇದೆಲ್ಲ ಮತ್ತೆ ಅದೇ ವಾರ.
ಯಾವ ವಾರ ಇವತ್ತು? ಸೀತೆಗೆ ತೋರಿಸು ಅಂತ ಹೇಳಿದ್ರೆ ಎಂತದ್ದು ನಿನ್ನದು? ಒಂದು.
ಅದಲ್ಲ ಒಂದಕ್ಕಂದ್ರೆ ಎಲ್ಲೆಲ್ಲ ಹಾಕ್ಬೇಕು, ಎಲ್ಲೆಲ್ಲ ಕಟ್ಟಬೇಕು, ಅಲ್ಲೇ ಕಟ್ಟಿದ್ರೆ ಒಂದಕ್ಕೊಂದೇಯ, ಅಲ್ಲೇ ಇದ್ರೆ ಒಂದಕ್ಕೊಂದುವರೆ ಆಗುದು ಅಂತ ಹೇಳಿ.
ಹ ಹ ಇದ್ಯಾವ ನಗೆ
ಅದು ನೀವು ನೆಗೆ ಆಡುವಾಗ ಉಸಿರು ಬಿಟ್ಟುಕೊಳ್ತೀರಿ, ನಂಗೆ ನೆಗೆ ಆಡಿದ್ಮೇಲೆ ಉಸಿರು ಬಿಟ್ಟುಕೊಳ್ಳುದು, ನಾನು ಉಸಿರು ತಗೊಳ್ಳುದು.
ನೋಡು, ತಂದಿರುವಂತಹ ಆಭರಣ ಎಂತದ್ದು, ಯಾವುದು ಎಲ್ಲಿಗೆ ಕಟ್ಟುವುದು ಎಲ್ಲ ಬಿಡಿಸಿ ಬಿಡಿಸಿ ಹೇಳವಳಿಗೆ.
ಹೌದೌದು. ನೋಡಿ ಅಮ್ಮ, ನೋಡಿ ಅಮ್ಮ, ಅಂತಿದ್ದ ಆಭರಣ ಅಲ್ಲ, ಎಲ್ಲ ಆಭರಣ ಎಲ್ಲ ಆಭರಣ ಹುಟ್ಟು ಇದ್ರೊಳಗೆ. ಯಾಕ ನೋಡಿ ಅಮ್ಮ, ಇದುಂಟಲ್ಲ ನೋಡಿ, ಇದು ಪೂಜೆ ಕೀರ್ತಿ ನೋಡಿ. ಈಗ ಎರಡಕ್ಕೆ ಒಂದೇ ಸಾರಿ ಪಡೆದ್ರು ಏನೂ ಆಗುದಿಲ್ಲ ಇದು. ಅಂತದಂತ ಗಟ್ಟು ಮುಟ್ಟು ಒಳ್ಳೆ ಬಂಗಾರದ್ದು ಇದು. ನಿಜವಾಗ್ಲೂ ಏನ್ ನೋಡಿ, ನಿಮಗೆ ಹೀಗೆ ನೋಡ್ರೆ ಬಂಗಾರ ಕಂಡಂಗ ಕಾಣ್ತದೆ, ತಿರ್ಸ್ಬಿಟ್ರೆ ಬೇರೆ ಎಂತೋ ಕಂಡಂಗ ಅಲ್ಲ, ನಿಜವಾಗ್ಲೂ ಬಂಗಾರದ್ದೇ ಇದು. ಇಂಥ ಈ ಒಂದು ಬಂಗಾರದ ಆಭರಣ ಉಂಟಲ್ಲ, ಇದು ಹೊಳಿಬೇಕು ಅಂತ ಆದ್ರೆ ಇದ್ರ ಮೇಲೆ ಒಂದು ಸ್ವಲ್ಪ ಹನಿ ನೀರು ಬೀಳ್ಬೇಕು, ಅವಾಗ ಎಲ್ಲ ಹೋಗಿ ಏನು ಪಳ ಪಳ ಹೊಳಿತದೆ.
ಏಯ್, ಎಂತ ಹೋಗುವುದೆಂತದ್ದು ನಿನ್ನ ಕರ್ಮ?
ಎಲ್ಲಾರು ಧೂಳಿದ್ರು ಅದು ಹೋಗಿ ಮತ್ತೂ ಹೊಳಿತದೆ ಅಂತ ಹೇಳಿ.
ಆ ನಮ್ಮಲ್ಲಿ ಧೂಳು ಹಿಡಿದ ಆಭರಣಗಳು ಬೇಕಾದಷ್ಟುಂಟು.
ಹೌದೌದು ನೋಡಿ ಅಮ್ಮ, ಇದು ಭುಜ ಕಟ್ಟುದಮ್ಮ, ಇದು ಇದಕ್ಕೆ ಭುಜ ಕೀರ್ತಿ ಅಂತ ಹೇಳೋದಮ್ಮ.
ಹ
ನೋಡಿದೆ ಒಳ್ಳೆ ಆಭರಣ ಅಮ್ಮ.
ಉಂಟಲ್ಲ ಬೇರೆ
ಅದೊಂದು ಹೋದ ಬಾರಿ ಬೇರೆ ತರದೇ ಇದ್ರೆ ಒಂದ್ರಲ್ಲಿ ಎಂಥದ್ದು ಆಗುದಿಲ್ಲ. ಹ್ಮ್ ಮುರ್ದಾಗ ಹಾಕಿದ್ದ ಮಾರ್ರೆ. ಇಲ್ಲ ಒಂದು ತಂದ್ಕೊಂಡು ಎಂತ ಹೊಡೆದಿದೆ ಅಮ್ಮ. ಅಮ್ಮ ನೋಡಿ, ಇದು ಎದೆ ಹಾರ ಅಮ್ಮ. ಇಂಥದ್ದು ಉಂಟಲ್ಲ, ಇಂಥ ನೋಡಿ ನಿಮಗೆ ಯಾವ ವಿನ್ಯಾಸ ಬೇಕು ಆಮೇಲೆ ಬೇಕಾದ್ರೆ ಬೇರೆ ವಿನ್ಯಾಸ ಮಾಡಿಕೊಡು. ಇಲ್ಲಿ ನೋಡಿದೆ ಒಳ್ಳೆ ಆಭರಣ ಅಮ್ಮ, ಬಂಗ ಅಮ್ಮ ಇದೆ ನಿಮಗೆ ಇದು ನೋಡಿದೆ, ಹಾಗಲ್ಲ ನಿಮ್ಗೆ ಅನುಕೂಲ ಅದೇನು. ಹಾಯ್ ಅಮ್ಮ, ಇದು ಉಂಟಲ್ಲಮ್ಮ, ಇದು ನೋಡಿ, ಇದು ತೆಗೆದು ಕುತ್ತಿಗೆ ಕಟ್ಟುವಂತಹ ಒಂದು ಆಭರಣ ಇದು. ಈ ಕುತ್ತಿಗೆ ಕಟ್ಟುವಂತಹ ಕಂಠದ ಆಭರಣ ಅಂತ ಹೆಸರು ಇದು.
ನಿನ್ನ ತಲೆ ಅದೆಂತದ್ದು ಕಂಠಕ್ಕ ಸೊಂಟಕ್ಕ ಸರಿ ನೋಡು.
ಇದು ಕಂಠ ಕಟ್ಟುವುದು ಮಾರ್ರೆ, ಇದು ಹೆಂಗಸರು.
ಏ, ಯಾರು ಹೇಳಿದ್ದ ನಿನಗೆ ಅದು?
ವಾ, ನಾನು ನೋಡಿದ್ದು, ನಾನು ನಿಮ್ಮ ತಂಗಿ ಶೂರ್ಪನಖಾದೇವಿಯವರು ಕಟ್ಟಿದ್ ನಾನು ನೋಡಿದ್ದೇನೆ.
ಎಲ್ಲಿ?
ಅವ್ರು ಇದನ್ನೆಲ್ಲ ಕಂಠಕ್ಕೆ ಕಟ್ಟುವುದಿಲ್ಲ.
ಅವಳು ಅಲ್ಲಿಗೆ ಕಟ್ಟುವುದು. ಯಾಕೆ?
ಯಾಕೆ?
ಉಳಿದವರ ಸೊಂಟ ಅಂತ ಹೇಳಿದ್ರೆ
ಅವರ ಕಂಠಕ ಆದಾಗೆ.
ಹಾ
ಓ, ಉಳಿದವ್ರು ಸೊಂಟಕ್ಕಾಗುದು ಅವ್ರ ಕಂಠಕ್ಕಾಗ್ತದೆ, ಅವ್ರ ಕಂಠಕ್ಕಾಗುದು ಉಳಿದವ್ರು ಸೊಂಟಕ್ಕಾಗ್ತದೆ.
ಹಾ ಹ್ಮ್
ನೋಡಿ, ನಿಮ್ಮ ಅನುಕೂಲ ಅಮ್ಮ, ನೀವು ಎಲ್ಲಿ ಬೇಕಾದ್ರೂ ಕಟ್ಕೊಳ್ಳಿ ಮಾರ, ನಾವು ಎಲ್ಲಿ ಎಳೆಯೋದು ಕಡೆಯೋದ್ರೆ. ಅಮ್ಮ ಇದು ಆಭರಣ ಹಾಯ್, ಯಾವ್ದು ಬೇಕು ಅದು ಬಂಗಾರದ, ಎಲ್ಲ ಬಂಗಾರ ಅಮ್ಮ. ಯಾ ಸೀರೆ ಇಲ್ಲ ನೋಡಿ ಅಮ್ಮ, ಇದು ನೋಡಿ, ಇದು ಅಂತಿಂತ ಸೀರೆ ಅಲ್ಲ ಇದು. ಈ ಸೀರೆ ಉಂಟಲ್ಲ, ಈ ಸೀರೆ ಯಾವತ್ತೂ ಬಣ್ಣ ಹೋಗುದಿಲ್ಲಮ್ಮ, ಅಂತ ಸೀರೆ ಇದು. ಅನುಮಾನ ಇದ್ರೆ ಬೇಕಾದ್ರೆ ನಿಂತು ನೀರಿಗೆ ಹಾಕಿ ಈ ಸೀರೆಯನ್ನ, ಮತ್ತೆ ಬಣ್ಣ ಅಲ್ಲಿಂದ ಎಲ್ಲೂ ಹೋಗುದಿಲ್ಲ ಅಮ್ಮ, ಅಲ್ಲೇ ಇರ್ತದೆ. ನಿಂತ ನೀರಿಗೆ ಮಾತ್ರ ಹಾಕ್ಬೇಕು, ಹರಿಯುವ ನೀರಿಗೆ ಹಾಕಿದ್ರೆ ನಾವು ಹೊಣೆಗಾರಲ್ಲ. ಅಂತ ಒಳ್ಳೆ ಸೀರೆ ಅಮ್ಮ, ತಗೊಳ್ಳಿ ಅಮ್ಮ ಈ ಸೀರೆ ನೀವು ಅಮ್ಮ.
ಏನೋ
ಯಾವ ಸುದ್ದಿ ಹೇಳಿದ್ರು ರಾಮ ಹೇಳ್ತಾರೆ, ಎಲ್ಲ ರಾಮ ರಾಮ ಹೇಳ್ತಾ ಇದ್ದಾರೆ. ಅದೆಂತ ಸೀರೆ? ಈ ಸೀರೆ ಮೇಲೆ ಮನಸ್ಸಿದ್ರೆ ಇಲ್ಲ ನೋಡಿ. ಇದಮ್ಮ, ಇದು ರೇಷ್ಮೆ ಸೀರೆ, ಇದು ತೊಳೆಯುವಾಗಿಲ್ಲ, ಇದು ಬಿಸಿಲಲ್ಲೇ ಒಣಗಿಸ್ಬೇಕು ಮತ್ತೆ. ಹಾ, ಬಿಸಿಲಲ್ಲಿ ಒಣಗಿಸ್ರು ಮಾತ್ರ ಅಡ್ಡಿಲ್ಲ, ಇದು ಇದ್ರ ಮತ್ತೆ ಉಡುವಾಗಿಲ್ಲ ಅಮ್ಮ. ಈ ನೋಡಿ, ಈ ಸೀರೆ ಬೇಕಮ್ಮ? ನೋಡಿ ಅಮ್ಮ, ಇದು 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 ನೋಡಿ ಅಮ್ಮ, ಇದೆ ಇದು ಹೆಣು ಸೀರೆ ಇದೆ. ಈ ಹೆಣು
ಅದು ಇಟ್ಕೊಳ್ತೇನೆ ಹಾಗೆ ನಿನ್ನ ಹೆಣ ಮುಚ್ಚಲಿಕ್ಕೆ.
ಅದಲ್ಲ, ಇದು
ಹೆಣದ ಸೀರೆ.
ಹೌದು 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 ಅಮ್ಮ ನೋಡಿ, ನಿಮಗೆ ಯಾವ ಸೀರೆ ಹಾಕ್ತೀರಿ ನೋಡಿ ಅಮ್ಮ. ಇದು ಸುಮ್ಮನೆ ಬಣ್ಣ ನಿಮ್ಗೆ ಯಾವ್ದು ಬೇಕು ಆಮೇಲೆ ಹೇಳಿ, ಕಾಲು ಅಂಚು ಎಲ್ಲ ಹೇಗ್ ಬೇಕು ಅಂತ ಹೇಳಿ ಅಮ್ಮ. ಅದಲ್ಲ, ಯಾವ ಬಣ್ಣದ್ದು ಯಾವ್ದು ಯಾವ್ದು ಹಾಕಬೇಕು, ಯಾವ ರೀತಿ ಮಾದರಿ ಬೇಕು ಎಲ್ಲ ಹೇಳಿ. ಇದು ಇದೆಲ್ಲ ಒಳ್ಳೆ ಒಳ್ಳೆ ಸೀರೆ, ಯಾವ್ದು ಬೇಕು? ಸೀರೆ ಬೇಕಾ, ಆಭರಣ ಬೇಕಾ ಅಮ್ಮ?
ಏಯ್ ಉಂಟಲ್ಲ.